ಒತ್ತುವರಿ ತೆರವಿನ ಹೆಸರಿನಲ್ಲಿ ರೈತರು ಬೆಳೆದಿರುವಂಥ ಕಾಫಿ ಇನ್ನಿತರ ಚಟುವಟಿಕೆಗಳಿಗೆ, ಕೃಷಿಗಳಿಗೆ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ. ಬೆಳೆದಿರುವಂಥ ಬೆಳೆಯನ್ನು ಕಟಾವು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಪ್ರತಿಭಟಿಸ್ತೇವೆ. ಯಾವುದನ್ನು ಕೂಡ ಭೂ ಸರ್ವೆ ಮಾಡದೆ, ಉದಾಹರಣೆಗೆ ಕಸ್ತೂರಿ ರಂಗನ ವರದಿ ಬಂದ ಸಂದರ್ಭದಲ್ಲಿ ಮಾಡಿರುವಂಥ ಕೆಲವು ಸರ್ವೆಗಳು ಇನ್ನು ಭೂ ಸರ್ವೆ ಆಗಬೇಕು ಅನ್ನುವಂಥ ನ್ಯಾಯಯುತವಾದ ಬೇಡಿಕೆಗಳನ್ನ ಇಟ್ಕೊಂಡು ಎಲ್ಲರೂ ಒಟ್ಟಾಗಿ ಒಂದಾಗಿ ಶೃಂಗೇರಿಯೂ ಸೇರಿದಂತೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಉಲ್ಲೇಖ ಮಾಡಿ ಕೊಪ್ಪದಲ್ಲಿ ಪ್ರತಿಭಟನೆ ಮಾಡ್ತೇವೆ, ನೀವೆಲ್ಲ ಬನ್ನಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಅದು ನೈಜವಾದ ಬೇಡಿಕೆ. ಈ ಒತ್ತುವರಿ ಹೆಸರಿನಲ್ಲಿ ಅರಣ್ಯ ಇಲಾಖೆಯವರು ಬಂದು ಗಿಡಗಂಟೆಗಳನ್ನೆಲ್ಲ ಹಾಳು ಮಾಡಿದಾಗ ಈ ಫ್ಲಡ್ಡಿನ ಸಮಸ್ಯೆ ಮುಗಿಯೋದಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧಗಳಿಲ್ಲ. ಅದೇನಾಗಿದೆ ಅನ್ನೋದನ್ನು ನೋಡಿಕೊಂಡು ಜನರಿಗೆ ನ್ಯಾಯಯುತವಾದಂಥ ಬೇಡಿಕೆಯನ್ನು ಸರಿಪಡಿಸಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಹೇಳಬೇಕಾಗ್ತದೆ. ಅಲ್ಲಿ ಪಾರ್ಟಿ ಪಕ್ಷ ಎಲ್ಲಕ್ಕಿಂತ ಹೆಚ್ಚಾಗಿ ರೈತರ ಸಮಸ್ಯೆಗಳಿಂದ ಅಂತ ಅವರು ಹೇಳಿರೋದ್ರಿಂದ 17ನೇ ತಾರೀಕಿನ ಸಭೆಯಲ್ಲಿ ನಾನು ಭಾಗವಹಿಸ್ತೇನೆ. ರೈತರ ಪರವಾಗಿ ನಾವು ಸರ್ಕಾರಕ್ಕೆ, ಅದು ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ದನಿಯಾಗಿ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಒತ್ತಾಯ ಮಾಡ್ತೇವೆ. ನನಗನ್ಸುತ್ತೆ ಈ ಒತ್ತುವರಿಯನ್ನು ತಕ್ಷಣ ಸರ್ಕಾರ ನಿಲ್ಲಿಸೋದು ಒಳ್ಳೆಯದು. ಒತ್ತುವರಿ ತೆರವನ್ನು ಸರ್ಕಾರ ತಕ್ಷಣ ನಿಲ್ಲಿಸೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸರ್ಕಾರ ಜೊತೆಲಿ ನಾವೆಲ್ಲ ಮಾತಾಡ್ತೇವೆ.